ನಮಸ್ಕಾರ ಕನ್ನಡಿಗರೇ, ನಮ್ಮ ಪರಂಪರಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮ್ಮ ಜೊತೆ ಮಾತನಾಡ್ತಿರುವಂಥ ವಿಚಾರ ಭಾರತದಾದ್ಯಂತ ಹೆಚ್ಚು ಜನಪ್ರಿಯವಾಗಿರುವಂತಹ ಉಡುಪಿಯ ಹೋಟೆಲ್ಸ್. ಹೌದು ಸ್ನೇಹಿತರೆ, ನೀವು ಎಲ್ಲೇ ಪ್ರಯಾಣಿಸಿದರೂ ಕನಿಷ್ಠ ಒಂದು ಉಡುಪಿಯ ರೆಸ್ಟೋರೆಂಟನ್ನು ನೋಡಿಯೇ ನೋಡ್ತೀರಾ. ಇದು ಮೊದಲಿಗೆ ಕರ್ನಾಟಕ ಕರಾವಳಿಯಲ್ಲಿ ಹುಟ್ಟುಕೊಂಡಿದ್ದಾದ್ರೂ ಇತ್ತೀಚಿನ ದಿನಗಳಲ್ಲಿ ಉಡುಪಿ ಅನ್ನುವ ಟ್ಯಾಗ್ಲೈನನ್ನು ಸೇರಿಸಿ ದೇಶದೆಲ್ಲೆಡೆ ವಿಸ್ತರಿಸಿಕೊಂಡಿದೆ. ಉದಾಹರಣೆಗೆ ಉಡುಪಿ hotel, Udupi Vaibhava, Udupi veg, new Udupi, Udupi grand ಹೀಗೆ ಹಲವಾರು ಉಡುಪಿ ಎಂಬ ಹೆಸರು ಬಳಸಿ ಇಂದು ಭಾರತದಲ್ಲಿ ಅನೇಕ ಹೋಟೆಲ್ಗಳು ಹುಟ್ಟಿಕೊಂಡಿದೆ. ಭಾರತದ ಮೂಲೆ ಮೂಲೆಯಲ್ಲೂ ಈ ಹೆಸರಿನ ಹೋಟೆಲ್ಗಳಿವೆ. ಕರ್ನಾಟಕದ ಬೀದಿಗಳಿಂದ ಹಿಡಿದು ದೆಹಲಿಯ ಟಿಫಿನ್ ಅಂಗಡಿಗಳವರೆಗೂ ಕೂಡ ಉಡುಪಿ ಹೆಸರಿನ ಹೋಟೆಲ್ಗಳಿವೆ. ಹಾಗಾದರೆ ಈ ಉಡುಪಿ ಹೋಟೆಲ್ಗಳು ದೇಶದ ವಿವಿಧ ಭಾಗಗಳಿಗೆ ಹೇಗೆ ತಲುಪಿದವು ಎಂಬುದರ ಕುರಿತು ಹಲವಾರು ಕತೆಗಳಿವೆ. ಮೊದಲಿಗೆ ಉಡುಪಿ ಹೋಟೆಲ್ನ ಆಹಾರ ಪದ್ಧತಿ ಇಷ್ಟೊಂದು ಹರಡಲು ಮುಖ್ಯವಾದ ಕಾರಣ ಶ್ರೀಕೃಷ್ಣ ಮಠದಲ್ಲಿ ಕೆಲಸ ಮಾಡುವ ಶಿವಳ್ಳಿ ಬ್ರಾಹ್ಮಣರು. ಶ್ರೀಕೃಷ್ಣ ಮಠಕ್ಕೆ ಬಂದ ಭಕ್ತರು ಹಸಿದು ಹಿಂದಿರುಗಬಾರದು ಎಂಬ ಕಾರಣಕ್ಕೆ ಶಿವಳ್ಳಿ ಬ್ರಾಹ್ಮಣರಿಂದ ಸಾತ್ವಿಕ ಆಹಾರ ಕ್ರಮ ಅನುಸರಿಸಿ ಅಡುಗೆ ಮಾಡಿ ಬಂದ ಭಕ್ತರಿಗೆ ಭೋಜನ ವ್ಯವಸ್ಥೆ ಪ್ರಾರಂಭ ಮಾಡಲಾಗ್ತದೆ. ಈ ಸಾತ್ವಿಕ ಆಹಾರ ಕ್ರಮ ಅಂತಂದರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಬಳಸದೆ ಮಾಡಲಾಗುವಂತಹ ಆಹಾರವನ್ನು ನಾವು ಸಾತ್ವಿಕ ಆಹಾರ ಅಂತ ಹೇಳಿ ಕರಿತೇವೆ. ಹೀಗಿರುವಾಗ ಸಾವಿರದ ಒಂಬೈನೂರ ಆರಂಭದಲ್ಲಿ ಅನೇಕರು ಕೆಲಸ ಅರಸಿಕೊಂಡು ದೂರದ ಮದ್ರಾಸ್, ಮುಂಬೈ ಭಾಗಗಳಿಗೆ ವಲಸೆ ಹೋಗೋಕೆ ಶುರು ಮಾಡ್ತಾರೆ. ಅದರಲ್ಲಿ ಕೃಷ್ಣ ಮಠದ ಈ ಶಿವಳ್ಳಿ ಬ್ರಾಹ್ಮಣರು ಕೂಡ ಹೋಟೆಲ್ಗಳಲ್ಲಿ ಅಡುಗೆ ಕೆಲಸಗಳಿಗೆ ಸೇರಿಕೊಳ್ತಾರೆ. ಅದರಲ್ಲಿ ಮುಖ್ಯವಾಗಿ ಕಡಂದಲೆ ಕೃಷ್ಣರಾವ್ ಕೂಡ ಒಬ್ಬರು. ಅವರು ಮದ್ರಾಸ್ನ ಶಾರದಾ ವಿಲಾಸ್ ಹೋಟೆಲ್ನಲ್ಲಿ ಅಡುಗೆ ಕೆಲಸಕ್ಕೆ ಸೇರಿಕೊಳ್ತಾರೆ. ಅಲ್ಲಿನ ಹೋಟೆಲ್ ಮಾಲೀಕರು ಇವರ ಕೆಲಸಕ್ಕೆ ಮನಸೋತು ತಮ್ಮ ಒಂದು ಹೋಟೆಲನ್ನು ಏಳ್ನೂರು ರೂಪಾಯಿಗೆ ಈ ಕಡಂದಲೆ ಕೃಷ್ಣರಾವ್ ಅವರಿಗೆ ಮಾರ್ತಾರೆ. ಅಲ್ಲಿಂದ ಈ ಉಡುಪಿ ಮಠದಲ್ಲಿ ಆರಂಭವಾದಂತಹ ಈ ಅಡುಗೆ ರುಚಿ ಮದ್ರಾಸ್ವರೆಗೂ ಹಬ್ಬಿತ್ತು. ಆಗ ಇವರು ಮೊದಲಿಗೆ ಉಡುಪಿ ಬ್ರಾಹ್ಮಣ ಶೈಲಿಯ ಉಡುಪಿ ಶ್ರೀಕೃಷ್ಣ ವಿಲಾಸ್ ಎಂಬ ಹೋಟೆಲನ್ನು ಪ್ರಾರಂಭ ಮಾಡ್ತಾರೆ. ಅನಂತರ ಕೃಷ್ಣರಾವ್ ಅವರು ಹಿಂದಿರುಗಿ ನೋಡಲೇ ಇಲ್ಲ, ತಮ್ಮ ಹೋಟೆಲನ್ನು ವಿಸ್ತರಿಸ್ತಾ ಹೋಗ್ತಾರೆ. ಹೀಗೆ ಉಡುಪಿ ಮಠದಿಂದ ಆರಂಭವಾದಂತಹ ಈ ಉಡುಪಿ ಆಹಾರ ಪದ್ಧತಿಯನ್ನು ಕೃಷ್ಣರಾವ್ ಅವರು ಹೊರ ಜಗತ್ತಿಗೆ ಪರಿಚಯಿಸ್ತಾರೆ. ಆದರೆ ಉಡುಪಿ ಹೋಟೆಲನ್ನು ಬ್ರ್ಯಾಂಡ್ ಆಗಿ ಮಾಡುವುದರಲ್ಲಿ ಉಡುಪಿಯ ಬಂಟ್ಸ್ ಹಾಗೂ ಕೊಂಕಣಿ ಸಮುದಾಯದ ಪಾತ್ರವೂ ಕೂಡ ಅಷ್ಟೇ ಇದೆ.
ಈ ಕೃಷ್ಣರಾವ್ ಅಂತೆಯೇ ಕೂಡ ಉಡುಪಿಯ ರಾಮನಾಯಕ್ ಎನ್ನುವವರು ಕೂಡ ಮುಂಬೈ ಭಾಗದಲ್ಲಿ ಮೊದಲು ಉಡುಪಿ ಹೋಟೆಲ್ಗಳನ್ನು ಪ್ರಾರಂಭಿಸ್ತಾರೆ. ಹೀಗೆ ಶುರುವಾದ ಈ ಉಡುಪಿ ಆಹಾರ ಶೈಲಿಯ ಪದ್ಧತಿಯ ಹೋಟೆಲ್ಗಳು ಇಂದು ದೊಡ್ಡ ಬ್ರ್ಯಾಂಡ್ ಆಗಿ ದೇಶದೆಲ್ಲೆಡೆ ಪಸರಿಸಿದೆ. ಈ ಉಡುಪಿ ಎಂಬ ಹೋಟೆಲ್ನ ಹೆಸರಿಗೂ ಹಾಗೂ ಮಹಾಭಾರತಕ್ಕೂ ಕೂಡ ಸಂಬಂಧವಿದೆ. ಮಹಾಭಾರತದಲ್ಲಿ ಕುರುಕ್ಷೇತ್ರ ಯುದ್ಧ ನಡೆದಾಗ ಕೌರವರು ಮತ್ತು ಪಾಂಡವರು ಇಬ್ಬರೂ ಕೂಡ ಭಾರತದಲ್ಲಿರುವ ಎಲ್ಲ ರಾಜರಿಗೂ ಕೂಡ ಆಹ್ವಾನ ಮಾಡ್ತಾರೆ ತಮ್ಮ ಯುದ್ಧದಲ್ಲಿ ಬಂದು ಭಾಗವಹಿಸುವಂತೆ. ಅದೇ ರೀತಿ ಭಾರತದಲ್ಲಿರುವಂತಹ ಎಲ್ಲ ರಾಜರು ಕೂಡ ಬಂದು ಯುದ್ಧದಲ್ಲಿ ಭಾಗವಹಿಸ್ತಾರೆ. ಹಾಗೆ ಬಂದ ರಾಜನಲ್ಲಿ ಒಬ್ಬ ರಾಜನ ಹೆಸರು ಉಡುಪಿ. ಹೌದು, ಈ ಉಡುಪಿ ಮಹಾರಾಜನಿಗೆ ಈ ಯುದ್ಧದಲ್ಲಿ ಭಾಗವಹಿಸಲಿಕ್ಕೆ ಇಷ್ಟ ಇರಲ್ಲ. ಹಾಗೆಯೇ ಆತ ಕೃಷ್ಣನಲ್ಲಿ ಹೋಗಿ ವಿನಂತಿ ಮಾಡ್ಕೊಳ್ತಾನೆ, ನನಗೆ ಈ ಕುರುಕ್ಷೇತ್ರ ಯುದ್ಧದಲ್ಲಿ ಭಾಗವಹಿಸಲಿಕ್ಕೆ ಇಷ್ಟವಿಲ್ಲ, ಆದ್ದರಿಂದ ಕೌರವರು ಮತ್ತು ಪಾಂಡವರು ಇಬ್ಬರಿಗೂ ಕೂಡ ಅಡುಗೆ ಮಾಡಿ ಹಾಕ್ತೇನೆ ಅಂತ ಹೇಳಿ ಕೃಷ್ಣನಲ್ಲಿ ಕೇಳ್ಕೊಳ್ತಾನೆ. ಅದೇ ರೀತಿಯಲ್ಲಿ ಕೃಷ್ಣನ ಒಪ್ಪಿಗೆಯನ್ನು ಪಡೆದು ಈ ರಾಜ ಅಡುಗೆ ಮಾಡಿ ಕೌರವರು ಮತ್ತು ಪಾಂಡವರಿಗೆ ಬಡಿಸ್ತಾನೆ. ಈ ಉಡುಪಿ ರಾಜನ ಅಡುಗೆಯ ವಿಶಿಷ್ಟತೆ ಏನಂತ ಹೇಳಿದರೆ, ಈತನ ಮಾಡಿದ ಅಡುಗೆಯಲ್ಲಿ ಒಂದು ದಿನವೂ ಕೂಡ ಒಂದು ಅಗಳು ಕೂಡ ಮಿಗುವುದಿಲ್ಲ. ಇದನ್ನು ನೋಡಿದಂತಹ ದುರ್ಯೋಧನ ಇದರಿಂದ ಆಶ್ಚರ್ಯಗೊಂಡು ಉಡುಪಿ ರಾಜನಲ್ಲಿ ಬಂದು ಕೇಳ್ತಾನೆ, ಯಾಕೆ ನೀನು ಮಾಡಿದಂತಹ ಅಡುಗೆ ಯಾವತ್ತೂ ಕೂಡ ಮಿಗುವುದಿಲ್ಲ, ಇದರ ಹಿಂದಿನ ಕಾರಣವೇನಂತ ಹೇಳಿ. ಇದಕ್ಕೆ ಉತ್ತರಿಸಿದಂತಹ ಉಡುಪಿ ಮಹಾರಾಜ, ಇದರಲ್ಲಿ ನನ್ನದೇನಿಲ್ಲ, ಎಲ್ಲದೂ ಕೃಷ್ಣನ ಮಹಿಮೆ. ನಾನು ಪ್ರತಿದಿನ ರಾತ್ರಿ ಆತನಿಗೆ ತಿನ್ನಲು ಕಡಲೆಕಾಯಿಯನ್ನು ಕೊಡುತ್ತಿದ್ದೆ. ಆಗ ಆತ ಎಷ್ಟು ಕಡಲೆಕಾಯಿಯನ್ನು ತಿನ್ನುತ್ತಿದ್ದನೋ ಅಷ್ಟು ದಿನ ಅಷ್ಟು ಸಾವಿರ ಪಟ್ಟು ಜನ ಸೈನಿಕರು ಮರುದಿನ ಯುದ್ಧದಲ್ಲಿ ಮರಣ ಹೊಂದುತ್ತಿದ್ದರು. ಅದನ್ನು ನಾನು ತಲೆಯಲ್ಲಿ ಇಟ್ಟುಕೊಂಡು ಅಡುಗೆ ಮಾಡುತ್ತಿದ್ದೆ ಅಷ್ಟೇ ಅಂತ ಹೇಳಿ ಉತ್ತರವನ್ನು ನೀಡ್ತಾನೆ. ಈ ರೀತಿ ಉಡುಪಿ ಮಹಾರಾಜ ಅಡುಗೆಗೆ ಹೆಸರುವಾಸಿಯಾದ. ಅದೇ ರೀತಿ ಉಡುಪಿಯೂ ಕೂಡ ಆಹಾರ ಪದ್ಧತಿಗೆ ಹೆಸರುವಾಸಿಯಾಯಿತು.